ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Asha Usha kannada vlogಗೆ ನಿಮ್ಗೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇನ್ನೇನು ನಾಳೆ ನಾಡಿದ್ದು ಗೌರಿ ಗಣೇಶ ಹಬ್ಬ. ಸೊ ಹಂಗಾಗಿ ಇವತ್ತು ಅರಿಶಿಣದೆಲೆ ಹಿಟ್ಟು ಮಾಡ್ತಾ ಇದ್ದೀನಿ. ಅದು ರೆಸಿಪಿನ ಸಪ್ರೇಟಾಗಿ ಹಾಕ್ತೀನಿ. ಸೊ ಇವತ್ತು ಪ್ರಿಯಾಂಶದು ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಸೊ ಹೋಗಿ ಬಂದೆ. ಕಂದ, ಎಷ್ಟು ಸ್ಕೋರ್ ಮಾಡಿದ್ಯಾ ಮಗನ ಈ ಸರಿ?
97.5 point.
97.5 ಮಾಡಿದ್ಯಲ್ವಾ? ತೋರ್ಸೋಣ ಅವ್ರಿಗೆ. 97.5 ತಗೊಂಡಿದ್ದಾನೆ. ಓದ್ ಸರಿದಿದು FA 1 ಕಂದ ಇದು.
ಹೌದಾ?
ಇದು FA 2. 97 ತಗೊಂಡಿದ್ದಾನೆ. ಸೊ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾನೆ ಪ್ರಿಯಾಂಶ್, ಅಲ್ವಾ ಕಂದ? ಓಕೆ, ಇವಾಗ ಅರಿಶಿಣದಲ್ಲೇ ಹಿಟ್ಟು ಮಾಡ್ತೀನಿ, ಆ ರೆಸಿಪಿನ ನಿಮಗೆ ತೋರಿಸ್ತೀನಿ. ಸೊ ಹಾಗೆ ಫ್ರೆಂಡ್ಸ್, USAನಲ್ಲಿ ಅಮೇರಿಕಾದಲ್ಲಿ ಒಂದು ಸ್ಟೇಟ್ ಫೇರ್ ಆಗುತ್ತೆ. ಸೊ ಆ ಒಂದು ಸ್ಟೇಟ್ ಫೇರ್ ಅಂದರೆ ನಾವು ನಮ್ಮ ಕಡೆ ಯಾವ ರೀತಿ ಜಾತ್ರೆ ಅಂತ ಏನೋ ಕರಿತೀವಿ, ಜಾತ್ರೆಗಳು ಇರುತ್ತೆ. ಸೊ ಅದೇ ರೀತಿ ಅಲ್ಲಿ ಕೂಡ ಒಂದು ಸ್ಟೇಟ್ ಫೇರ್ ಅಂತ ಮಾಡ್ತಾರೆ. ಸೊ USAಲಿ ಜಾತ್ರೆ ಹೇಗಿರುತ್ತೆ ಅಂತ ನಾವು ನೋಡ್ಕೊಬರೋಣ. ಸೊ ಆ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಹಾಗಿದ್ರೆ ನೋಡ್ಕೊಬರೋಣ USAನಲ್ಲಿ ಯಾವ ರೀತಿ ಜಾತ್ರೆ ಮಾಡ್ತಾರೆ, ಎಷ್ಟು ಜನ ಸೇರಿರ್ತಾರೆ, ಯಾವ ರೀತಿಯ ಸ್ಟಾಲ್ಗಳು, ಯಾವ ರೀತಿಯ ಗೇಮ್ಸ್ಗಳು ಎಲ್ಲ ಇರುತ್ತೆ ಅಂತ ನೋಡ್ಕೊಂಡು ಬರೋಣ.
ಹಲೋ ಆಲ್, ಟುಡೇ ನಾವು Michigan state fair ಬಂದಿದ್ದೀವಿ. ಲೇಬರ್ ಡೇ ವೀಕೆಂಡ್ ಇರೋದ್ರಿಂದ ಇಲ್ಲಿ ನೋವಾ ಏರಿಯಾದಲ್ಲಿ Michigan state fair ಇದೆ, ಇಲ್ಲಿಗೆ ಬಂದಿದ್ದೀವಿ. ಇದು ಎಂಟ್ರೆನ್ಸ್. ಕಾರನ್ನ ಈಗ ಪಾರ್ಕ್ ಮಾಡ್ತಾ ಇದ್ದೀವಿ. ಪಾರ್ಕಿಂಗ್ ಫ್ರೀ ಇದೆ. ಯಾ.
This weekend, 1986.
ಉಷಕ್ ಅವರು ಅಮೇರಿಕಾದಲ್ಲಿ ಮಿಶಿಗನ್ ಸ್ಟೇಟ್ ಅನ್ನೋ ಕಡೆ ಇರೋದು. ಸೊ ಅವರು ಈ ಸ್ಟೇಟ್ ಫೇರ್ಗೆ ಬಂದಿದ್ದಾರೆ ಇವತ್ತು. ಸೊ ನೋಡಿ, ಸ್ಟೇಟ್ ಫೇರ್ ಹೆಂಗಿದೆ ಅಂತ ನೋಡ್ತಾ ಇದ್ದೀರಲ್ಲ. ನಮ್ಮ ಕಡೆ ಜಾತ್ರೆ ಅಂತ ಅಂದರೆ ಅಲ್ಲಿ ತುಂಬ ಜನ ಇರ್ತಾರೆ. ಇಲ್ಲಿ ಜನ ಜಾತ್ರೆನೇ ಅಂತ ಹೇಳ್ಬೋದು, ಅಷ್ಟೊಂದು ಜನ ಇರ್ತಾರೆ. ಬಟ್ ಇಲ್ಲಿ ಈ ಕಂಟ್ರಿಗಳಲ್ಲೆಲ್ಲ ಸ್ವಲ್ಪ ಜನಸಂಖ್ಯೆ ಕಡಿಮೆ ಇರೋದ್ರಿಂದ ಸ್ವಲ್ಪ ಜನ ಜಾಸ್ತಿ ಅನಿಸಲ್ಲ. ನೋಡಿ, ತುಂಬ ಕಡಿಮೆ ಜನ ಇದ್ದಾರೆ ಅಂತ ಅನಿಸುತ್ತೆ. ಸೊ ಆ್ಯಸ್ ಯೂಶ್ವಲ್ ನಮ್ಮ ಕಡೆ ಯಾವ ರೀತಿ ಫುಡ್ ಸ್ಟಾಲ್ಗಳೆಲ್ಲ ಇರುತ್ತೆ ಜಾತ್ರೆ ಅಂದಮೇಲೆ, ಅದಾದಮೇಲೆ ನೋಡಿ ಗೇಮ್ ಝೋನ್ಗಳು, ದೊಡ್ಡವ್ರಿಗೆ ಗೇಮ್ಸು, ಚಿಕ್ಕವ್ರ ಗೇಮ್ಸು ಎಲ್ಲ ಇರುತ್ತಲ್ಲ, ಅದೇ ರೀತಿ ಇಲ್ಲೂ ಕೂಡ ಇದೆ. ಸೊ ಲೇಬರ್ ಡೇ ವೀಕೆಂಡ್ ಅಂದರೆ ಇದು 18th ಸೆಂಚುರಿಯಿಂದ ಫಸ್ಟ್ ಪ್ಯಾರಡೈಸ್ ಸ್ಟಾರ್ಟ್ ಆಗಿದ್ದು. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಎವ್ರಿ ಇಯರ್ ಮತ್ತು ಎವ್ರಿ ಸಿಟೀಲಿ ಕೂಡ ಇದನ್ನು ಸೆಲೆಬ್ರೇಟ್ ಮಾಡ್ತಾರೆ. ಸೊ ಅಲ್ಲಿರುವಂತಹ ಅಮೇರಿಕನ್ ಲೇಬರ್ಸ್ ಏನಿದ್ದಾರೆ, ಅಮೇರಿಕನ್ ಲೇಬರ್ಸ್ನ ಹಾನರ್ ಮಾಡೋದಕ್ಕೋಸ್ಕರ, ಸೊ ಕಂಟ್ರಿ ಡೆವಲಪ್ಮೆಂಟಿಗೆ ಅವ್ರದ್ದು ಕಾಂಟ್ರಿಬ್ಯೂಷನು, ಅವ್ರದ್ದು ಅಚೀವ್ಮೆಂಟ್ ತುಂಬ ಇರುತ್ತೆ. ಸೊ ಅದನ್ನು ಹಾನರ್ ಮಾಡೋದಕ್ಕೋಸ್ಕರ, ರೆಕಾಗ್ನೈಸ್ ಮಾಡೋದಕ್ಕೋಸ್ಕರ ಈ ರೀತಿ ಲೇಬರ್ ವೀಕೆಂಡ್ ಡೇ ಅಂತ ಮಾಡ್ತಾರೆ. ಸೊ ಅದ್ರ ಜೊತೆಗೆ ಸ್ಟೇಟ್ ಫೇರ್ನ ಕೂಡ ಸೆಟಪ್ ಮಾಡ್ತಾರೆ. ಸೊ ಫನ್ ಗೇಮ್ಸ್ಗಳೆಲ್ಲ ಇರುತ್ತೆ. ಈವನ್ ಎಲ್ಲಿ ಯುನೈಟೆಡ್ ಸ್ಟೇಟಲ್ಲಿ ಯಾವ ಥರ ಅಂದರೆ, ಅಮೇರಿಕಾದಲ್ಲಿ ಯಾವ ರೀತಿ ಅಂತಂದರೆ, ಅವರು ತುಂಬ ಸಮ್ಮರ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಯಾಕಂದರೆ ಅಲ್ಲಿ ಬಿಸಿಲು ಬರೋದು, ಬೇಸಿಗೆಗಾಲ ಸ್ವಲ್ಪ ಕಡಿಮೆ, ಅದಾದಮೇಲೆ ಫಾಲ್ ಸ್ಟಾರ್ಟ್ ಆಗುತ್ತೆ. ತುಂಬ ಫಾಲ್ ಇದ್ದಾಗ ಹೊರಗಡೆ ಬರೋಕ್ಕಾಗೋದಿಲ್ಲ ಜನರು, ಅದು ವಯಸ್ಸಾದವರಾಗಿರ್ಬೋದು ಅಥವಾ ಮಕ್ಕಳಿರ್ಬೋದು. ಕೆಲವೊಂದು ಸರಿ ನಮ್ಮ ಕಡೆ ಯಾವ ರೀತಿ ಮಳೆ ರಜೆ ಎಲ್ಲ ಕೊಡ್ತಾರೆ, ಅದೇ ಥರ ಅವ್ರಿಗೆ ಫಾಲ್ ಟೈಮಲ್ಲೂ ಕೂಡ ರಜೆ ಕೊಡ್ತಾರೆ. ಸೊ ಆವಾಗ ಈ ಥರ ಎಲ್ಲ ಎಲ್ಲ ಕಡೆ ಮಂಜುಗಡ್ಡೆ ಎಲ್ಲ ಬಿದ್ದಿರುತ್ತಲ್ಲ, ಸೊ ಹಾಗಾಗಿ ಅವರು ಹೊರಗಡೆ ಬರೋದಕ್ಕಾಗಲ್ಲ. ಸೊ ಈ ಸಮ್ಮರ್ ಟೈಮಲ್ಲಿ ಅವರು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರಂತೆ. ಯಾವಾಗಲೂ ಔಟಿಂಗ್ ಹೋಗೋದು, ತುಂಬ ಚೆನ್ನಾಗಿ ಮಕ್ಳಿಗೂ ಕೂಡ ಹಾಲಿಡೇ ಇರುತ್ತೆ ಸಮ್ಮರ್ ಸೀಸನಲ್ಲಿ. ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರಂತೆ. ಸೊ ಇದು ಕೂಡ ಸ್ಟೇಟ್ ಫೇರ್ ಕೂಡ ಸಮ್ಮರ್ ಸೀಸನಲ್ಲೇ ಇರೋದ್ರಿಂದ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಸೊ ನೋಡಿ, ಅಲ್ಲೆಲ್ಲ ಗೇಮ್ ಝೋನ್ಗಳೆಲ್ಲ ಇದ್ದಾವೆ, ದೊಡ್ಡ ದೊಡ್ಡ ಗೇಮ್ ಝೋನ್ಗಳು. ಹಾಗೆ ಇದೆಲ್ಲ ನಮ್ಮ ಸೈಡ್ ಇರುತ್ತಲ್ಲ ಈ ಥರ ಈ ಸಾಫ್ಟ್ ಟಾಯ್ಸ್ನೆಲ್ಲ ವಿನ್ ಮಾಡೋದು, ಸೇಮ್ ನಮ್ಮ ಕಡೆ ಯಾವ ಥರ ಇರುತ್ತೆ ಅದೇ ಥರ ಇರುತ್ತೆ, ಸ್ವಲ್ಪ ಜನ ಕಡಿಮೆ ಅಂತ ಅಷ್ಟೇ ನೋಡಿ.
Hello. Two elephant here. Little bit of sugar. Very little. That's all.
ನೋಡಿ, ಇದು ಮಕ್ಕಳದು ಗೇಮ್ ಝೋನ್. ಏನಾದರೂ ವಿನ್ ಮಾಡಿದ್ರೆ ಅಲ್ಲಿರುವಂತಹ ಐಟಮ್ಸ್ನೆಲ್ಲ ಗಿಫ್ಟಾಗಿ ಕೊಡ್ತಾರಲ್ಲ, ಸೊ ಅದೇ ಥರ ಇಲ್ಲೂ ಇಂಡಿಯಾದಲ್ಲೂ ಆ ಥರ ಗೇಮ್ಸ್ ಎಲ್ಲ ನಾವು ನೋಡ್ಬೋದು. ಸೊ ಹಾಗೆ ಇದು ಮಕ್ಕಳಿಗೆ ಇರುವಂಥ ಗೇಮ್ಸ್ಗಳು. ಹಾಗೆಯೇ ಗಣೇಶ ಹಬ್ಬ ಬರ್ತಿರೋದ್ರಿಂದ ಅಮೇರಿಕಾದಲ್ಲೂ ಕೂಡ ಗಣೇಶನ ಕೂರಿಸ್ತಾರೆ ಮನೆಯಲ್ಲಿ. ನೋಡಿ, ಪುಟ್ ಪುಟಾಣಿ ಗಣಪತಿಗಳೆಲ್ಲ ಸ್ಟಾಲಲ್ಲಿ ಇಟ್ಟಿರ್ತಾರೆ. ಹಾಗೆ ಡೆಕೋರೇಟಿವ್ ಐಟಮ್ಸ್, ತೋರಣ, ಬ್ಯಾಕ್ ಡ್ರಾಪ್ಸು ಅದೆಲ್ಲ ಅವೈಲೇಬಲ್ ಇರುತ್ತಂತೆ ಅಲ್ಲಿ. ಸೊ ನೋಡಿದ್ರಲ್ಲ ಇವತ್ತಿಂದು ಅಮೇರಿಕಾದಲ್ಲಿ ಜಾತ್ರೆ ಹೇಗಿರುತ್ತೆ ಅಂತ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.